ನಮಸ್ತೆ ಗೆಳೆಯರೇ, Sri Ranga media ಗೆ ಸ್ವಾಗತ ಸುಸ್ವಾಗತ. ದಯಮಾಡಿ ಮೊದಲಿಗೆ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಒತ್ತಿ. 100% ಭಾಗದಲ್ಲಿ 70% ಭಾಗದ ಜನರ ಪರಿಸ್ಥಿತಿ, ಅವರ ಪ್ರಶ್ನೆ ಏನು ಅಂದರೆ, ನಾವು ಎಷ್ಟೇ ದುಡಿದ್ರೂ ಕೂಡ ನಮ್ಮ ಕೈಯಲ್ಲಿ ದುಡ್ಡು ನಿಲ್ತಾ ಇಲ್ಲ. ನಂತರ ಏನು ಮಾಡೋಕ್ಕೋದ್ರೂ ಕೂಡ ನಮಗೆ ದುಡ್ಡನ್ನು ಉಳಿಸುವುದಕ್ಕೆ ಆಗ್ತಾನೇ ಇಲ್ಲ ಅಂತೇಳಿ ನಾವೆಲ್ಲರೂ ಕೂಡ ಯೋಚನೆಗಳನ್ನು ಮಾಡ್ತಾ ಇರ್ತೀವಿ. ಅದಕ್ಕೆ ಕಾರಣಗಳು ಏನು ಎಂದರೆ ನಾವೇ ಕೂಡ ಆಗಿರ್ತೀವಿ. ವಿಶೇಷವಾಗಿ ಯಾವುದೋ ಒಂದು ಶುಭ ಸಮಾರಂಭಗಳಿಗೆ ಹೋದಂತಹ ಸಂದರ್ಭದಲ್ಲಿ ನನಗೆ ಶಕ್ತಿ ಇಲ್ಲದಿದ್ದರೂ ಕೂಡ ಅವರಿಗೆ ಹೆಚ್ಚಿನ ದೊಡ್ಡ ಕಾಣಿಕೆಯನ್ನೇ ನಾವು ತೆಗೆದುಕೊಂಡು ಹೋಗುತ್ತೇವೆ. ನಂತರ ನಮ್ಮ ಆದಾಯಕ್ಕೂ ಕೂಡ ಮೀರಿ ಹೆಚ್ಚು ಸಾಲವನ್ನು ಮಾಡ್ತೇವೆ. ವಿಶೇಷವಾಗಿ ನಾವು ಸಾಲವನ್ನು ಮಾಡಬೇಕಾದ್ರೆ ಅದನ್ನು ಮುಂದೆ ಆಗ್ತಕ್ಕಂತಹ ಪರಿಸ್ಥಿತಿಗಳನ್ನು ನಾವು ಎಂದೂ ಕೂಡ ಯೋಚನೆಯನ್ನೇ ಮಾಡುವುದಿಲ್ಲ. ನಾವು ಬೇರೆಯವರ ಮನಸ್ಥಿತಿಯನ್ನು, ಬೇರೆಯವರ ಮದುವೆ ಸಮಾರಂಭಗಳನ್ನು ನೋಡಿಕೊಂಡು ನಾವು ಕೂಡ ಅದೇ ರೀತಿಯಾಗಿ ಮದುವೆಯನ್ನು ಮಾಡಬೇಕು, ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತ ಹೇಳಿ ನಾವೆಲ್ಲರೂ ಕೂಡ ಸಾಲವನ್ನು ಮಾಡಿ ಕಾರ್ಯಕ್ರಮವನ್ನು ಮಾಡುತ್ತೇವೆ. ಅದೇ ವಿಚಾರವಾಗಿ ಕಡಿಮೆ ಖರ್ಚಿನಲ್ಲಿ ಮದುವೆಯನ್ನು ಸಮಾರಂಭಗಳನ್ನು ಮಾಡಿ ಅದೇ ಹಣವನ್ನು ಉಳಿತಾಯವನ್ನು ಮಾಡಿದರೆ ನಮಗೆ ನಾಳೆ ಒಂದಲ್ಲ ಒಂದು ರೀತಿಯಾಗಿ ಅದು ಉಪಯೋಗಕ್ಕೆ ಬರುತ್ತದೆ. ನಂತರ ಹಣವನ್ನು ಕೂಡಿಟ್ಟು ಇರುವುದೇ ಇಲ್ಲ. ನಾವು ಇವತ್ತು 100 ರೂಪಾಯಿ ಹಣವನ್ನು ದುಡಿದರೆ ಅದರಲ್ಲಿ 40 ಭಾಗವನ್ನು ತೆಗೆದಿಡಬೇಕು. ಅದರಲ್ಲಿ 10 ಭಾಗ ವೈದ್ಯಕೀಯ ಖರ್ಚುಗಳಿಗೆ ಇಡಬೇಕು. ಇನ್ನು 10 ಭಾಗ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಇಡಬೇಕು. ಇನ್ನು 30 ಭಾಗವನ್ನು ನಾವು ಖರ್ಚನ್ನು ಮಾಡಬೇಕು. ಆ ಇಟ್ಟಿರ್ತಕ್ಕಂತಹ 50 ಭಾಗದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ನಾವು ಅದನ್ನು ತೆಗೆಯಬಾರದು. ಅಂತಹ ಸಂದಿಗ್ಧ ಪರಿಸ್ಥಿತಿಗಳು ಬಂದಂತಹ ಸಮಯದಲ್ಲಿ ಮಾತ್ರ ಆ ಹಣವನ್ನು ನಾವು ಉಪಯೋಗವನ್ನು ಮಾಡಿಕೊಳ್ಳಬೇಕು. ಈ ರೀತಿಯಾಗಿ ನಾವು ಜೀವನದಲ್ಲಿ ದುಡ್ಡಿನ ವಿಚಾರದಲ್ಲಿ ಒಂದನ್ನು ನಾವು ಮನಸ್ಸಿನಲ್ಲಿ ಇಟ್ಟುಕೊಂಡು ಅದನ್ನು ಸರಿಯಾದ ಮಾರ್ಗದಲ್ಲಿ ಬಳಕೆಯನ್ನು ಮಾಡಿಕೊಳ್ಳಬೇಕು. ನಂತರ ಎಷ್ಟೋ ಜನಗಳು ಸಾಲವನ್ನೇ ಮಾಡಿಕೊಂಡು ತನ್ನ ಜೀವನವನ್ನು ನಡೆಸ್ತಾ ಇರ್ತಾರೆ. ಕಷ್ಟಪಟ್ಟು ದುಡಿದು ನಾವು ಏನನ್ನು ಬೇಕಾದರೂ ಕೂಡ ಸಾಧನೆಯನ್ನು ಮಾಡಬಹುದು. ಇನ್ನು ಕೆಲವರು ನಾನು ಏನೇ ಮಾಡಿದರೂ ಕೂಡ ನನಗೆ ಆಗುವುದಿಲ್ಲ ಅಂತ ಹೇಳಿ ಭಗವಂತನ ಮೇಲೆ ಅಪನಂಬಿಕೆಯನ್ನು ಹೊತ್ತುಕೊಂಡು ಮನೆಯಲ್ಲೇ ಕೂತಿರ್ತಾರೆ. ಕಷ್ಟವನ್ನು ಪಟ್ಟು ದುಡಿದು ಆ ದುಡಿಮೆಗೆ ತಕ್ಕಂತೆ ನಾವು ಹಣವನ್ನು ವ್ಯಯವನ್ನು ಮಾಡಿದರೆ ಖಂಡಿತವಾಗಿಯೂ ಕೂಡ ನಮ್ಮ ಮನೆಯಲ್ಲಿ ಹಣವು ಉಳಿದಿರುತ್ತದೆ. ನಂತರ ನಮ್ಮ ಮನೆಯಲ್ಲಿ ಯಾವಾಗಲೂ ಕೂಡ ನಾವು ಸುಖದಿಂದ ಇರಬೇಕು. ಮನಸ್ಸಿನಲ್ಲಿ ಮನೆಯಲ್ಲಿ ಶಾಂತಿಯಾಗಿದ್ದರೆ ಸದಾಕಾಲ ಮಹಾಲಕ್ಷ್ಮಿಯು ಕೂಡ ನಮ್ಮ ಮನೆಯಲ್ಲಿ ವಾಸವನ್ನು ಮಾಡ್ತಾಳೆ. ನಾವು ಸದಾಕಾಲ ಜಗಳಗಳನ್ನು ಮಾಡಿಕೊಂಡು ಮನೆಯಲ್ಲಿ ನೆಮ್ಮದಿ ಇಲ್ಲದೆ ಹೋದರೆ ನಮ್ಮ ಮಹಾಲಕ್ಷ್ಮಿಯು ಕೂಡ ನಮ್ಮನ್ನು ಬಿಟ್ಟು ಹೋಗ್ತಾಳೆ. ಆದ್ದರಿಂದ ಎಲ್ಲರೂ ಕೂಡ ಸರಿಯಾಗಿ ಸದುಪಯೋಗವಾಗುವಂತೆ ಹಣವನ್ನು ವ್ಯಯವನ್ನು ಮಾಡಿ ತನ್ನ ಮುಂದಿನ ಜೀವನಕ್ಕೆ ಸ್ವಲ್ಪ ಇಟ್ಟುಕೊಳ್ಳೋಣ ಅಂತ ಹೇಳಿ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಮುಂದಿನ ವಿಚಾರವಾಗಿ.